ಮಹಾಗಣಾಧಿಪತಯೇ ನಮಃ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜ್ಞಾನವೆಂಬ ದಿವಟಿಗೆಯನ್ನು ಬೆಳಗಿಸಿ ಅಜ್ಞಾನವೆಂಬ ಅಂಧಕಾರದಿಂದ ಕುರುಡನಾಗಿದ್ದ ನನ್ನ ಕಣ್ಣುಗಳನ್ನು ತೆರೆಸಿದ ಗುರುದೇವರಿಗೆ ನನ್ನ ಗೌರವಪೂರ್ವಕ ನಮನಗಳು. ಶ್ರೀಮದ್ ಭಗವದ್ಗೀತೆ ಅಧ್ಯಾಯ 1, ಸೈನ್ಯ ದರ್ಶನದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಶ್ಲೋಕ 36. ಪಾಪಮೇವಾಶ್ರಯೋದಾಸ್ಮಾನ್ ಹತ್ವೈತಾನಾತಯಾಯಿನಃ ತಸ್ಮಾನ್ನಾರ್ಹಾ ವಯಂ ಹಂತುಂ ಧಾರ್ತರಾಷ್ಟ್ರಾನ್ ಸಬಾಂಧವಾನ್ ಸ್ವಜನಂ ಹಿ ಕಥಂ ಹತ್ವಾ ಸುಖಿನಃ ಸ್ಯಾಮ ಮಾಧವ. ಅರ್ಥ: ಓ ಮಾಧವ, ಧೃತರಾಷ್ಟ್ರನ ಮಕ್ಕಳು ನಮ್ಮ ವೈರಿಗಳೇ ಆಗಿದ್ದರೂ ಕೂಡ ಅವರನ್ನು ಕೊಲ್ಲುವುದರಿಂದ ಖಂಡಿತವಾಗಿಯೂ ನಮಗೆ ಪಾಪ ಉಂಟಾಗುತ್ತದೆ. ಹಾಗಾಗಿ ಅವರನ್ನು ಕೊಲ್ಲುವುದು ಸಮಂಜಸವಲ್ಲ. ನಮ್ಮ ಸ್ವಂತ ಬಂಧುಗಳನ್ನು ಕೊಲ್ಲುವುದರಿಂದ ನಾವು ಯಾವ ಸುಖವನ್ನು ಗಳಿಸಬಹುದು? ಶ್ಲೋಕ 37, 38. ಯದ್ಯಪ್ಯೇತೇನ ಪಶ್ಯಂತಿ ಲೋಭೋಪಹತಚೇತಸಃ ಕುಲಕ್ಷಯಕೃತಂ ದೋಷಂ ಮಿತ್ರದ್ರೋಹೇ ಚ ಪಾತಕಂ ಕಥಂ ನ ಜ್ಞೇಯಮಸ್ಮಾಭಿಃ ಪಾಪಾದಸ್ಮಾನ್ನಿವರ್ತಿತುಂ ಕುಲಕ್ಷಯಕೃತಂ ದೋಷಂ ಪ್ರಪಶ್ಯದ್ಭಿರ್ಜನಾರ್ದನ. ಅರ್ಥ: ಓ ಜನಾರ್ದನ, ಮಿತಿ ಮೀರಿದ ಆಸೆಯಿಂದಾಗಿ ತಮ್ಮವರಿಗೆ ದ್ರೋಹ ಬಗೆದು ಬಂಧು ಬಾಂಧವರನ್ನು ಕೊಲ್ಲುವುದರಿಂದ ಉಂಟಾಗುವ ಪಾತಕವನ್ನು ಈ ಜನರು ಕಾಣಲಾಗಿದ್ದರೂ ಅವುಗಳಿಂದುಂಟಾಗುವ ಪರಿಣಾಮವನ್ನು ಚೆನ್ನಾಗಿ ಅರಿತ ನಾವೇಕೆ ಈ ಘೋರ ಕಾರ್ಯದಲ್ಲಿ ತೊಡಗಬೇಕು? ಶ್ಲೋಕ 39. ಕುಲಕ್ಷಯೋ ಪ್ರಣಶ್ಯಂತಿ ಕುಲಧರ್ಮಃ ಸನಾತನಃ ಧರ್ಮೇ ನಷ್ಟೇ ಕುಲಕೃತ್ಸ್ನಂ ಅಧಮೇಭಿಭವತ್ಯುತ. ಒಂದು ವಂಶವು ನಾಶವಾದಾಗ ಆ ವಂಶದ ಧಾರ್ಮಿಕ ಸಂಪ್ರದಾಯಗಳು ಶಾಶ್ವತವಾಗಿ ಕೊನೆಗೊಳ್ಳುತ್ತವೆ ಮತ್ತು ಅಂತಹ ಸಾಂಪ್ರದಾಯಿಕ ಆಚರಣೆಗಳು ಅಳಿದು ಹೋದಾಗ ಆ ವಂಶವನ್ನು ಅಧಾರ್ಮಿಕತೆಯು ಆವರಿಸುತ್ತದೆ.
ಶ್ಲೋಕ 40. ಅಧರ್ಮಾಭಿಭವಾತ್ ಕೃಷ್ಣ ಪ್ರದುಷ್ಯಂತಿ ಕುಲಸ್ತ್ರಿಯಃ ಸ್ತ್ರೀಷು ದುಷ್ಟಾಸು ವಾರ್ಷ್ಣೇಯ ಜಾಯತೆ ವರ್ಣಸಂಕರಃ. ಓ ಕೃಷ್ಣ, ವೃಷ್ಣಿವಂಶಜನೇ, ಅಧಾರ್ಮಿಕತೆಯು ಆವರಿಸಿದಾಗ ಆ ವಂಶದ ಸ್ತ್ರೀಯರು ಕಳಂಕಿತರಾಗುತ್ತಾರೆ. ಸ್ತ್ರೀಯರು ಕಳಂಕಿತರಾದಾಗ ಫಲಿತಾಂಶವಾಗಿ ಅನಪೇಕ್ಷಿತ ಸಂತತಿಯು ಉಂಟಾಗುತ್ತದೆ. ಶ್ಲೋಕ 41. ಸಂಕರೋ ನರಕಾಯೈವ ಕುಲಜ್ಞಾನಂ ಕುಲಸ್ಯ ಚ ಪತಂತಿ ಪಿತರೋ ಹ್ಯೇಷಾಂ ಲುಪ್ತಪಿಂಡೋದಕಕ್ರಿಯಾಃ. ಅರ್ಥ: ಅನಪೇಕ್ಷಿತ ಸಂತತಿಯು ಘಾತಕ್ಕೊಳಪಟ್ಟ ಮತ್ತು ಘಾತುಕನ ವಂಶಗಳನ್ನು ನರಕ ಸದೃಶವನ್ನಾಗಿಸುತ್ತದೆ. ತರ್ಪಣ ಹಾಗೂ ಪಿಂಡ ಪ್ರದಾನ ಕ್ರಿಯೆಗಳು ಮುಂದುವರಿಯದೆ ಇರುವುದರಿಂದ ಅವರ ಪೂರ್ವಜರು ನರಕಕ್ಕೆ ಹೋಗುವಂತಾಗುತ್ತದೆ. ಶ್ಲೋಕ 42. ದೋಷೈರೇತೈ ಕುಲಘ್ನಾನಂ ವರ್ಣಸಂಕರಕಾರಕೈ ಉತ್ಸಾದ್ಯಂತೆ ಜಾತಿಧರ್ಮಃ ಕುಲಧರ್ಮಾಶ್ಚ ಶಾಶ್ವತಾಃ. ಅರ್ಥ: ವಂಶಘಾತಕರ ಅಂತಹ ಘೋರ ಕೃತ್ಯಗಳು ಕಲುಷಿತ ಸಂತತಿಗೆ ಕಾರಣವಾಗಿ ಎಲ್ಲ ಕೌಟುಂಬಿಕ ಮತ್ತು ಸಾಮಾಜಿಕ ಸಂಪ್ರದಾಯಗಳನ್ನು ಸಂಪೂರ್ಣವಾಗಿ ನಾಶ ಮಾಡುತ್ತವೆ. ಶ್ಲೋಕ 43. ಉತ್ಸನ್ನ ಕುಲಧರ್ಮಾಣಾಂ ಮನುಷ್ಯಾಣಾಂ ಜನಾರ್ದನ ನರಕೇ ನಿಯತಂ ವಾಸೋ ಭವತೀತ್ಯನುಶುಶ್ರುಮ. ಅರ್ಥ: ಓ ಜನಾರ್ದನ, ಕೌಟುಂಬಿಕ, ಸಾಮಾಜಿಕ ಹಾಗೂ ಆಧ್ಯಾತ್ಮಿಕ ಸಂಪ್ರದಾಯಗಳನ್ನು ಹಾಳು ಮಾಡಿದವರು ಶಾಶ್ವತವಾಗಿ ನರಕದಲ್ಲಿ ನೆಲೆಸುತ್ತಾರೆ ಎಂದು ಕೇಳಿಪಟ್ಟಿರುತ್ತೇನೆ. ಮುಂದಿನ ಭಾಗದಲ್ಲಿ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಸರ್ವೇ ಜನ ಸುಖಿನೋ ಭವಂತು.